ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ಏನಪ್ಪಾ ಅಂದ್ರೆ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಳಿಯ ಅನಿರುದ್ಧ್ ಅವರು ಮತ್ತೊಮ್ಮೆ ಕಿರುತೆರೆಗೆ ಎಂಟ್ರಿ ಕೊಡ್ತಿದ್ದಾರೆ. ಅದು ಹೊಸ ಧಾರಾವಾಹಿಯ ಮೂಲಕ, ಸೂರ್ಯವಂಶ ಅಂತ. ಹೌದು, ಸೂರ್ಯವಂಶ ಸಿನಿಮಾ ಎಲ್ಲರೂ ಕೂಡ ನೋಡಿರ್ತಾರೆ. ಅದರಲ್ಲಿ ಸತ್ಯಮೂರ್ತಿಗೆ ಒಬ್ಬ ಮಗ ಇರ್ತಾನಲ್ಲ, ಸಖತ್ತಾಗಿ ನಟನೆ ಮಾಡಿರ್ತಾರಲ್ಲ. ಸೊ ಒಂದು ಸಿನಿಮಾದ ಒಂದು ಕಂಟಿನ್ಯೂಯೇಷನ್ ರೀತಿ ಧಾರಾವಾಹಿ ಬರ್ತಾ ಇದೆ. ಸತ್ಯಮೂರ್ತಿ ಅವರ ಮಗ ಈಗ ದೊಡ್ಡವನಾಗಿ ಬಂದಿದ್ದಾನೆ. ಅವರೇ ಅನಿರುದ್ಧ್ ಅವರೇ ನಟನೆ ಮಾಡ್ತಿರೋದು, ಅವರೇ ಹೀರೋ ಆಗಿ ಎಂಟ್ರಿ ಕೊಡ್ತಿರೋದು, ಆ ಒಂದು ಪಾತ್ರವನ್ನು ಅವರೇ ಮಾಡ್ತಾ ಇರೋದು. ಅದು ವಿಷ್ಣುವರ್ಧನ್ ಅವರ ಮಗನಾಗಿ ಸಖತ್ತಾಗಿಯೂ ಕೂಡ ಒಂದು ಎಂಟ್ರಿ ಸಿಕ್ಕಿದೆ. ಈಗಾಗಲೇ ಪ್ರೋಮೋವನ್ನು ಕೂಡ ನೋಡಿರ್ಬೋದು. ಫೈಟಿಂಗ್ ಅನ್ನು ಕೂಡ ಸೂಪರ್ ಆಗಿ ಮಾಡ್ತಾರೆ. ಒಂದು ಊರನ್ನ ಕಾಪಾಡುವಂತ ಒಂದು ಅದ್ಭುತವಾದಂತ ಫೈಟಿಂಗ್ ಮಾಡ್ತಾರೆ. ಸಖತ್ತಾಗಿದೆ. ಇವರ ಒಂದು ಎಂಟ್ರಿಗೆ ಎಲ್ಲರೂ ಕೂಡ ಫಿದಾ ಆಗಿದ್ದಾರೆ. ಅನಿರುದ್ಧ್ ಅವರ ಒಂದು ನಟನೆ ಆಗಿರ್ಬೋದು, ಅವರ ಒಂದು ಪಾಸಿಟಿವ್ನೆಸ್ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ತುಂಬಾನೇ ಅದ್ಭುತವಾಗಿ ಸಮಾಜಮುಖಿ ಕೆಲಸಗಳನ್ನು ಕೂಡ ಮಾಡ್ತಾರೆ. ಅನಿರುದ್ಧ್ ಅವರ ಒಂದು ಎಂಟ್ರಿಗೆ ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ. ಜೊತೆಗೆ ಅವರ ಒಂದು ಫ್ಯಾನ್ಸ್ಗೂ ಕೂಡ ಇಷ್ಟವಾಯಿತು. ಜೊತೆ ಜೊತೆಯಲ್ಲಿ ಧಾರಾವಾಹಿಯ ಬಳಿಕ ಅನಿರುದ್ಧ್ ಅವರು ಎಲ್ಲೋದ್ರೂ ನಟಿಸ್ತಾನೆ ಇಲ್ವಲ್ಲ ಅಂತೆಲ್ಲ ಸಾಕಷ್ಟು ಜನ ಮಿಸ್ ಮಾಡ್ಕೊಳ್ತಾ ಇದ್ರು. ಅಲ್ಲದೆ ಅವರು ಈಗ ಸದ್ಯಕ್ಕೆ ಸ್ಯಾಂಡಲ್ವುಡ್ಗೂ ಕೂಡ ಎಂಟ್ರಿ ಕೊಟ್ಟಿದ್ದು, ಅಲ್ಲೂ ಕೂಡ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ. ಚಿದಂಬರಂ ಅಂತ ಒಂದು ಸಿನಿಮಾ ಮಾಡ್ತಿದ್ದಾರೆ. ಜೊತೆಗೆ ಈಗ ಒಂದು ಕಿರುತೆರೆಗೆ ಎಂಟ್ರಿ ಕೊಟ್ಟಿದ್ದು, ಸೂರ್ಯವಂಶ ಅಂತ ಒಂದು ಧಾರಾವಾಹಿ ಬರುತ್ತೆ. ಆಮೇಲೆ ಪ್ರತಿದಿನ ಅನಿರುದ್ಧ್ ಅವರನ್ನ ನಾವು ಸಿನಿಮಾಗಳಲ್ಲಿ ವೀಕ್ಷಣೆ ಮಾಡಬಹುದು. ನೀವು ಕೂಡ ಅನಿರುದ್ಧ್ ಅವರಿಗೆ ಆಲ್ the best ಅಂತ ವಿಶ್ ಮಾಡಿ ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಳಿಯ ಈಗ ಮತ್ತೊಮ್ಮೆ ಕಿರುತೆರೆಗೆ ಎಂಟ್ರಿ ಕೊಟ್ಟಿದ್ದು, ಮೋಡಿ ಮಾಡೋಕೆ ತಯಾರಾಗಿದ್ದಾರೆ. ತುಂಬಾ ಚೆನ್ನಾಗಿ ಇವರ ಒಂದು ಪಾತ್ರ ಇರಲಿದೆ. ಧಾರಾವಾಹಿ ಕೂಡ ತುಂಬಾ ಚೆನ್ನಾಗಿ ಸಾಗುತ್ತೆ. ಸೂರ್ಯವಂಶ ಅಂತ ಒಂದು ಧಾರಾವಾಹಿಯ ಹೆಸರು.